January 2023ರ Current Affairs ಭಾಗ 1. ಸೊ ಇಂಪಾರ್ಟೆಂಟ್ ಇರೋ ಕ್ವಶನ್ಸ್ ಮಾತ್ರ ಡಿಸ್ಕಸ್ ಮಾಡೋಣ. ಒಂದು ಏಳೆಂಟು ವಿಡಿಯೋಗಳನ್ನ ಜನವರಿ ತಿಂಗಳಲ್ಲಿ ಮಾಡ್ತೀನಿ. ಫಸ್ಟ್ ಕ್ವಶನ್, ಯಾವ ರಾಷ್ಟ್ರವು ಇತ್ತೀಚೆಗೆ ಯೂರೋವನ್ನು ತನ್ನ ಕರೆನ್ಸಿಯಾಗಿ ಅಳವಡಿಸಿಕೊಂಡಿದೆ ಅಂತ ಕೇಳಿದ್ರೆ ನೀವು ಆಪ್ಷನ್ ಎ ಕ್ರೊವೇಷಿಯಾ ಅಂತ ಹಾಕ್ಬೇಕಾಗುತ್ತೆ. ಸೊ ಈ ಕ್ರೊವೇಷಿಯಾ ದೇಶದವರು ಇತ್ತೀಚೆಗೆ ಯೂರೋ ಕರೆನ್ಸಿಯನ್ನ ಅಳವಡಿಸಿಕೊಂಡಿದ್ದಾರೆ. ಸೊ ಮುಂಚೆ ಕುನಾ ಅಂತ ಒಂದು ಕರೆನ್ಸಿ ಇತ್ತು. ಸೊ ಈ ಕುನಾ ಕರೆನ್ಸಿ ಬದಲಾಗಿ ಯೂರೋ ಕರೆನ್ಸಿಯನ್ನ ಅಳವಡಿಸ್ಕೊಂಡಿದ್ದಾರೆ. ಇದನ್ನ ಅಳವಡಿಸ್ಕೊಳ್ತಿರೋ 20ನೇ ದೇಶ. ಸೊ ಕೇಳ್ಬೋದು, ಯೂರೋವನ್ನ ಅಳವಡಿಸ್ಕೊಳ್ತಿರೋ ಎಷ್ಟನೇ ದೇಶ ಅಂತ ಕೇಳಿದ್ರೆ ನೀವು 20ನೇ ದೇಶ ಅಂತ ಹಾಕ್ಬೇಕಾಗತ್ತೆ. ನೆಕ್ಸ್ಟ್, ರೈಲ್ವೆ ಮಂಡಳಿಯ ಹೊಸ ಅಧ್ಯಕ್ಷ ಮತ್ತು ಸಿಇಒ ಆಗಿ ಯಾರು ನೇಮಕಗೊಂಡಿದ್ದಾರೆ ಅಂತ ಕೇಳಿದ್ರೆ ನೀವು ನಮ್ಮ ಅನಿಲ್ ಕುಮಾರ್ ಲಾಹೋಟಿ. ಸೊ ಇವರು ಇತ್ತೀಚೆಗೆ ರೈಲ್ವೆ ಮಂಡಳಿಯ ಅಧ್ಯಕ್ಷ ಮತ್ತೆ ಸಿಇಒ ಆಗಿ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್, ಭಾರತದ ಯಾವ ರಾಜ್ಯದಲ್ಲಿ ಪ್ರಾಣಿಗಳಿಗಾಗಿ ಮೊದಲ IVF ಘಟಕವನ್ನ ಪ್ರಾರಂಭಿಸಲಾಯಿತು? ಸೊ ಪ್ರಾಣಿಗಳಿಗೋಸ್ಕರ IVF ಘಟಕವನ್ನ ಎಲ್ಲಿ ಸ್ಟಾರ್ಟ್ ಮಾಡಿದ್ರು ಅಂದ್ರೆ ನಮ್ಮ ಗುಜರಾತ್ ಅಲ್ಲಿ ಇತ್ತೀಚೆಗೆ IVF ಘಟಕನ ಸ್ಟಾರ್ಟ್ ಮಾಡಿದ್ದಾರೆ. ಭಾರತದಲ್ಲಿ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನವನ್ನು ಯಾವಾಗ ಆಚರಿಸಲಾಗುತ್ತದೆ ಅಂತ ಕೇಳಿದ್ರೆ ಜನವರಿ 3ನೇ ತಾರೀಕು ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನವನ್ನ ಆಚರಣೆ ಮಾಡ್ತಾರೆ. ಯಾವ ರಾಜ್ಯವು ವಿಶ್ವದ ಅತಿದೊಡ್ಡ ಬಯಲು ರಂಗಮಂದಿರ ಧನುಯಾತ್ರಾ ಉತ್ಸವವನ್ನ ಆಯೋಜಿಸಿತ್ತು ಅಂತ ಕೇಳಿದ್ರೆ ನೀವು ಒಡಿಶಾ ಅಂತ ಹಾಕ್ಬೇಕಾಗ್ತದೆ. ಸೊ ಒಡಿಶಾದಲ್ಲಿ ಈ ಧನುಯಾತ್ರಾ ಅಂತ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾರೆ. ಅಲ್ಲಿ ತುಂಬಾ ಓಪನ್ ಸ್ಪೇಸ್ ಅಲ್ಲಿ ಡ್ರಾಮಾಗಳು ಅಂದ್ರೆ ನಾಟಕಗಳು ಇವೆಲ್ಲ ಪ್ರದರ್ಶನ ಮಾಡ್ತಾರೆ. ತುಂಬಾ ದೊಡ್ಡ ಉತ್ಸವ. ಎಲ್ಲಿ ಆಯೋಜನೆ ಮಾಡಿದ್ರು? ಒಡಿಶಾದಲ್ಲಿ. ಆಯ್ತಾ? ನೆಕ್ಸ್ಟ್, ಪ್ರಧಾನಿ ಮೋದಿ ಅವರು 108ನೇ ಭಾರತೀಯ ವಿಜ್ಞಾನ ಕಾಂಗ್ರೆಸ್ ಅನ್ನ ಯಾವ ನಗರದಲ್ಲಿ ಉದ್ಘಾಟಿಸುತ್ತಾರೆ ಅಂದ್ರೆ ಉದ್ಘಾಟಿಸಿದ್ದಾರೆ ಅಂತ ಕೇಳಿದ್ರೆ ನೀವು ಆಪ್ಷನ್ ಎ ನಾಗ್ಪುರ. ಇತ್ತೀಚೆಗೆ ಉದ್ಘಾಟನೆ ಮಾಡಿದ್ದಾರೆ. ಎಲ್ಲಿ? ನಮ್ಮ ನಾಗ್ಪುರದಲ್ಲಿ. ಕೇಳೋ ಸಾಧ್ಯತೆ ಇದೆ. ಭಾರತದಲ್ಲಿನ ಎರಡನೇ ಅತಿ ದೊಡ್ಡ ಕೇಬಲ್ ಸೇತುವೆ, ಅದರ ಹೆಸರೇನು? ಜುವಾರಿ ಸೇತುವೆ ಅಂತ ಅಂದ್ಬಿಟ್ಟು. ಇದು ಯಾವ ರಾಜ್ಯದಲ್ಲಿದೆ ಅಂತ ಕೇಳಿದ್ರೆ ನೀವು ಗೋವಾದಲ್ಲಿ ಅಂತ ಹಾಕ್ಬೇಕಾಗ್ತದೆ. ಇತ್ತೀಚೆಗೆ ಭಾರತದಲ್ಲಿ ಎರಡನೇ ಅತಿ ದೊಡ್ಡ ಕೇಬಲ್ ಸೇತುವೆ ಯಾವುದು? ಜುವಾರಿ ಸೇತುವೆ. ಎಲ್ಲಿ? ಗೋವಾದಲ್ಲಿ ಬರುತ್ತೆ. ಇತ್ತೀಚೆಗೆ ಉದ್ಘಾಟನೆ ಮಾಡಲಾಗಿದೆ. ಚುನಾವಣಾ ಆಯೋಗವು ಈ ಕೆಳಗಿನ ಯಾರಿಗಾಗಿ ರಿಮೋಟ್ ವೋಟಿಂಗ್ ಅನ್ನು ಪರಿಚಯಿಸಲು ಪ್ರಸ್ತಾಪಿಸಿದೆ? ಈಗ ನಮ್ಮ ಕರ್ನಾಟಕದಲ್ಲೆಲ್ಲ ಎಲೆಕ್ಷನ್ ಬರ್ತಾ ಇದೆ. ಸೊ ರಿಮೋಟ್ ವೋಟಿಂಗ್ ಕಾನ್ಸೆಪ್ಟ್ ಅನ್ನ ಎಲೆಕ್ಷನ್ ಕಮಿಷನ್ ಮಾಡಬೇಕು ಅಂತ ಇದ್ದಾರೆ. ಯಾರಿಗಪ್ಪ ಅಂದ್ರೆ ದೇಶೀಯ ವಲಸಿಗರು, ನಮ್ಮ ದೇಶದಲ್ಲಿ ಹುಟ್ಬಿಟ್ಟು ಬೇರೆ ದೇಶದಲ್ಲೆಲ್ಲ ಕೆಲಸ ಮಾಡಕ್ ಅಲ್ಲಿ ಇಲ್ಲೆಲ್ಲ ಹೋಗಿರ್ತಾರಲ್ಲ, ಸೆಟ್ಲ್ ಆಗಿರ್ತಾರಲ್ಲ, ಸೊ ಅವರಿಗೆ ಅವ್ರು ಅಲ್ಲಿಂದನೇ ಕುತ್ಕೊಂಡು ವೋಟ್ ಮಾಡೋ ತರ ಒಂದು ರಿಮೋಟ್ ವೋಟಿಂಗ್ ಕಾನ್ಸೆಪ್ಟ್ ಅನ್ನ ಎಲೆಕ್ಷನ್ ಕಮಿಷನ್ ಪ್ರಸ್ತಾಪಿಸಿದೆ. ನೋಡೋಣ ಏನಾಗುತ್ತೆ ಅಂತ, ಅಪ್ರೂವಲ್ ಕೊಡುತ್ತಾ ಏನ್ ಮಾಡುತ್ತಾ ಅಂತ ಸರ್ಕಾರ. RTI ಪ್ರತಿಕ್ರಿಯೆಯಲ್ಲಿ ಯಾವ ರಾಜ್ಯ ಮಾಹಿತಿ ಆಯೋಗವು ಕೆಟ್ಟದಾಗಿ ಕಾರ್ಯನಿರ್ವಹಿಸುತ್ತಿದೆ ಅಂತ ಕೇಳಿದ್ರೆ, ಇತ್ತೀಚೆಗೆ ಒಂದು ಸರ್ವೆ ಪ್ರಕಾರ ತಮಿಳುನಾಡು ಸರ್ಕಾರ. ಸೊ ಮಾಹಿತಿ ಕೊಡೋದ್ರಲ್ಲಿ 100 ಮಾಹಿತಿ ಕೇಳಿದ್ರೆ ಬರೀ 14 ಮಾಹಿತಿ ಅಷ್ಟೇ ಕೊಡ್ತಾ ಇದೆಯಂತೆ. ಅಂದ್ರೆ 14% ಮಾಹಿತಿ, ತುಂಬಾ ಕಡಿಮೆ ಪರ್ಫಾರ್ಮೆನ್ಸ್ ತಮಿಳುನಾಡು ಸರ್ಕಾರದ್ದು ಅಂತ ಇತ್ತೀಚೆಗೆ ಒಂದು ವರದಿ ಹೇಳ್ತಾರೆ. ಕೆಳಗಿನವರಲ್ಲಿ ಯಾರು ಇತ್ತೀಚೆಗೆ ಕರ್ನಾಟಕದ ಮಂಡ್ಯದಲ್ಲಿ ಮೆಗಾ ಡೈರಿನ ಉದ್ಘಾಟಿಸಿದ್ದಾರೆ ಅಂದ್ರೆ, ಸೊ ಎಲ್ಲರೂ ಟಿವಿ ನೋಡಿರ್ತೀರಾ, ನಮ್ಮ ಅಮಿತ್ ಶಾ ಅವರು ಬಂದ್ಬಿಟ್ಟು ಮಂಡ್ಯದಲ್ಲಿ ಮೆಗಾ ಡೈರಿಯನ್ನ ಉದ್ಘಾಟನೆ ಮಾಡಿದ್ದಾರೆ. ಕೆಳಗಿನ ಯಾವ ವರ್ಷವನ್ನ ಅಂತಾರಾಷ್ಟ್ರೀಯ ರಾಗಿ ವರ್ಷ ಅಥವಾ ಮಿಲ್ಲೆಟ್ ವರ್ಷ ಅಂತಾನು ಕರೀತಾರೆ. ಈ ಸಿರಿಧಾನ್ಯಗಳು ಅಂತ ಕರೀತಾರಲ್ಲ, ಸಜ್ಜೆ, ಅವೆಲ್ಲದರ ವರ್ಷ ಅಂತಾರಾಷ್ಟ್ರೀಯ ರಾಗಿ ವರ್ಷ ಅಂತನಾದ್ರೂ ಕರ್ಕೊಳ್ಳಿ, ಇಂಟರ್ನ್ಯಾಷನಲ್ ಇಯರ್ ಆಫ್ ಮಿಲೆಟ್ಸ್ ಅಂತ ಅಂದ್ರೂ ಕರ್ಕೊಳ್ಳಿ. ಯಾವ ವರ್ಷನ ಆಚರಣೆ ಮಾಡ್ತೀವಿ? ಇದೇ ವರ್ಷ 2023ರನ್ನ ಅಂತಾರಾಷ್ಟ್ರೀಯ ಮಿಲೆಟ್ ವರ್ಷ ಅಥವಾ ರಾಗಿ ವರ್ಷ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಬಾಂಗ್ಲಾದೇಶವು ತನ್ನ ಮೊದಲ ಮೆಟ್ರೋ ರೈಲು ಸೇವೆಯನ್ನ ಡಿಸೆಂಬರ್ 2022ರಲ್ಲಿ ರಾಜಧಾನಿ ಢಾಕಾದಲ್ಲಿ ಸ್ಟಾರ್ಟ್ ಮಾಡ್ತು. ಈ ಕೆಳಗಿನ ಯಾವ ದೇಶವು ಆ ಬಾಂಗ್ಲಾದೇಶದ ಮೆಟ್ರೋ ರೈಲು ಯೋಜನೆಗೆ ಹಣವನ್ನು ನೀಡಿದೆ ಅಂತ ಕೇಳಿದ್ರೆ ಆಪ್ಷನ್ ಸಿ ಜಪಾನ್. ಜಪಾನ್ ದೇಶದವರು ತುಂಬಾ ಅಡ್ವಾನ್ಸ್ಡ್, ಅವರು ಬಾಂಗ್ಲಾದೇಶದಲ್ಲಿ ಮೆಟ್ರೋ ಹೊಡೋದಕ್ಕೆ ಬಹಳ ಸಹಾಯ ಮಾಡಿದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್, ಕೇಳ್ಬೋದು. ಇಷ್ಟು ಕೂಡ ಪಾರ್ಟ್ 1 ಕರೆಂಟ್ ಅಫೇರ್ಸ್. ಈ ತರ ಚಿಕ್ಕದಾಗಿ ವಿಡಿಯೋ ಮಾಡ್ತೀನಿ, ಯಾಕಂದ್ರೆ ಬೇಗ ನಿಮಗೆ ರಿವೈಸ್ ಆಗಲಿ ಅಂದ್ಬಿಟ್ಟು. ಸೊ ಯುಟಿಲೈಸ್ ಮಾಡ್ಕೊಳ್ಳಿ. ಇದು ನಮ್ಮ ಪ್ಯಾಕೇಜಸ್. ಕಂಪಲ್ಸರಿ ನಿಮ್ಮ ಹತ್ರ ನಮ್ಮ ಆಪ್ ಇರಲೇಬೇಕು. ಪ್ಲೇ ಸ್ಟೋರ್ ಇಂದ Spardha Chiguru ಆಪ್ ನ ಡೌನ್ಲೋಡ್ ಮಾಡ್ಕೊಳ್ಳಿ. ಕೋರ್ಸಸ್ ಇದೆ. ಈ ಕರೆಂಟ್ ಅಫೇರ್ಸ್ ಈಗೇನ್ ಕ್ಲಾಸಸ್ ಎಲ್ಲ ಕೇಳ್ತಾ ಇದ್ದೀರಲ್ಲ, ಅದರೆಲ್ಲ PDFಗಳು, ಸಾಕಷ್ಟು PDFಗಳಲ್ಲಿ ಇದೆ. ಸೊ ಈ ತರ ಕೋರ್ಸ್ಗಳೆಲ್ಲ ಇದೆ. ಇಲ್ಲಿ ಏನ್ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ, ಅದಕ್ಕೆ ಅರ್ಧ ರೇಟ್ ಅಲ್ಲಿ ನಿಮಗೆ ಸಿಗುತ್ತೆ. ಆ ಕೂಪನ್ ಕೋಡ್ ನ ಅಪ್ಲೈ ಮಾಡಿ ಯುಟಿಲೈಸ್ ಮಾಡ್ಕೊಳ್ಳಿ. ದಿನ ಸಾವಿರಾರು ಜನ ತಗೊಂಡು ಯುಟಿಲೈಸ್ ಮಾಡ್ಕೋತಾ ಇದ್ದಾರೆ. ಸೊ ಮಿಸ್ ಮಾಡದೆ ಯುಟಿಲೈಸ್ ಮಾಡ್ಕೊಳ್ಳಿ. ಮತ್ತೆ ಪಾರ್ಟ್ 2 ಕರೆಂಟ್ ಅಫೇರ್ಸ್ ಅಲ್ಲಿ ಸಿಗೋಣ. Thank you very much. ಸಿಗೋಣ. ಬಾಯ್.